ಜೈ ಶ್ರೀರಾಮ್, ಜೈ ಶ್ರೀರಾಮ್. ನ್ಯಾಯವಾಗಿ ನಡೆಯಿರಿ. ಹನುಮ ಯಾರಿಗೂ ಅನ್ಯಾಯ ಮಾಡುವವರಲ್ಲ. ಹನುಮ ಶಕ್ತಿ ಇದ್ದರೆ ಜಗತ್ತನ್ನೇ ಗೆಲ್ಲಬಹುದು ಅಂತ ನಾವೆಲ್ಲರೂ ನೋಡಿದ್ದೇವೆ. ಹಾಗಾಗಿ ನಾವೆಲ್ಲರೂ ಇಷ್ಟೇ ಪ್ರಾರ್ಥನೆ ಮಾಡುದು. ವಿಶೇಷವಾಗಿ ಪೊಲೀಸ್ ಇಲಾಖೆಯಲ್ಲಿ ಅಧಿಕಾರಿಗಳು ನಿಮ್ಮ ಮೇಲೆ ಒತ್ತಾಯವನ್ನು ತರಬಹುದು, ಈ ಸರ್ಕಾರ ಒತ್ತಾಯವನ್ನು ತರಬಹುದು. ಇದು ಹಿಂದೂ ವಿರೋಧಿ ಸರ್ಕಾರ, ಹನುಮ ವಿರೋಧಿ ಸರ್ಕಾರ, ರಾಮ ವಿರೋಧಿ ಸರ್ಕಾರ. ಇದಕ್ಕೆ ನಾವು ಧಿಕ್ಕಾರ ಕೂಗಲೇಬೇಕು. ಇದರ ವಿರುದ್ಧ ನಮ್ಮ ನಿರಂತರವಾಗಿ ಹೋರಾಟ ಇದ್ದೇ ಇದೆ. ಹಾಗಾಗಿ ನಮ್ಮ ಇಷ್ಟೇ ಒತ್ತಾಯ, ಆ ಹನುಮ ಧ್ವಜವನ್ನ ನೀವು ನಡಬೇಕು, ಆ ಹನುಮಂತ ದೇವರಿಗೆ ಗೌರವವನ್ನ ನೀಡಬೇಕು ಎನ್ನುವಂತ ಒತ್ತಾಯವನ್ನ ಈ ಪ್ರತಿಭಟನೆಯಲ್ಲಿ ಮಾಡುತ್ತಾ ನನ್ನ ಮಾತನ್ನ ಮುಗಿಸ್ತೇನೆ. ಬೋಲೋ ಭಾರತ್ ಮಾತಾ ಕಿ, ಪವನ ಪುತ್ರ ಹನುಮಾನಿಕೆ, ಪವನ ಪುತ್ರ ಹನುಮಾನಿಕೆ. ಅಯ್ಯೋ
ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಹಿಂದೂ ವಿರೋಧಿ ರಾಜ್ಯ ಸರ್ಕಾರಕ್ಕೆ,
ಧಿಕ್ಕಾರ ಧಿಕ್ಕಾರ
ಶ್ರೀರಾಮ ವಿರೋಧಿ ರಾಜ್ಯ ಸರ್ಕಾರಕ್ಕೆ
ಧಿಕ್ಕಾರ ಧಿಕ್ಕಾರ.
ಭಾರತ್ ಮಾತಾ ಕಿ.
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಭಾರತ್ ಮಾತಾ ಕಿ. ಬಜರಂಗೆ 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 ಬಜರಂಗೆ.
ಧಿಕ್ಕಾರ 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 ಧಿಕ್ಕಾರ. ಸಿದ್ದರಾಮಯ್ಯನವರಿಗೆ ಧಿಕ್ಕಾರ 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 ಧಿಕ್ಕಾರ. ಹನುಮ ಧ್ವಜಕ್ಕೋಸ್ಕರ ಪ್ರತಿಭಟನೆ, ಯಾತಕ್ಕೋಸ್ಕರ ಹೋರಾಟ, ಯಾತಕ್ಕೋಸ್ಕರ ಹೋರಾಟ. ಆತ್ಮೀಯ ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳದ ಪ್ರಮುಖರೇ ಸೇರಿರುವಂತಹ ಇವತ್ತು ಕರ್ನಾಟಕ ರಾಜ್ಯದ ಪ್ರತಿ ಜಿಲ್ಲೆಯಲ್ಲಿ ಮಂಡ್ಯ ಹನುಮ ಧ್ವಜವನ್ನು ಮರುಸ್ಥಾಪನೆ ಮಾಡಬೇಕೆಂಬ ಹಿನ್ನೆಲೆಯಲ್ಲಿ ಇವತ್ತು ರಾಜ್ಯಾದ್ಯಂತ ಹನುಮಾನ್ ಚಾಲೀಸ ಪಠಣ ಮತ್ತು ಪ್ರತಿಭಟನೆ ಇವತ್ತು ನಡೀತಾ ಇದೆ.
ಈಗಾಗಲೇ ಮಂಡ್ಯ ಜಿಲ್ಲೆ ಮತ್ತು ಕೆರೆಗೋಡು ಗ್ರಾಮ ಸಂಪೂರ್ಣವಾಗಿ ಬಂದಾಗಿದೆ. ಮಂಡ್ಯದ ಎಲ್ಲ ರಾಷ್ಟ್ರಭಕ್ತರು ಇವತ್ತಲ್ಲಿ ಒಟ್ಟು ಸೇರಿ ಜಿಲ್ಲಾಧಿಕಾರಿ ಕಚೇರಿ ಎದುರುಗಡೆ ಒಂದು ಬೃಹತ್ತಾದಂತಹ ಪ್ರತಿಭಟನೆ ಇವತ್ತು ಮಂಡ್ಯದಲ್ಲಿ ನಡೀತಾ ಇದೆ. ಆ ಮಂಡ್ಯ ಜಿಲ್ಲೆಯ ರಾಮ ಭಕ್ತರಿಗೆ ಮತ್ತು ಕೆರೆಗೋಡು ಗ್ರಾಮದ ಅಲ್ಲಿ ಹನುಮ ಧ್ವಜವನ್ನು ಮರುಸ್ಥಾಪನೆಯನ್ನು ಮಾಡಬೇಕೆಂಬ ಆಗ್ರಹಿಸಿ ಮಂಡ್ಯ ಜಿಲ್ಲೆಯ ಬಂಧುಗಳಿಗೆ ಬೆಂಬಲವನ್ನು ಕೊಡ್ಲಿಕ್ಕೋಸ್ಕರ ಇವತ್ತು ಬಜರಂಗ ದಳದ ನೇತೃತ್ವದಲ್ಲಿ ಇವತ್ತು ನಾವು ಈ ಪ್ರತಿಭಟನೆ ಧರಣಿಯನ್ನು ಇವತ್ತು ಮಾಡ್ತಾ ಇದ್ದೀವಿ. ಬಂಧುಗಳೇ, ಕೆರೆಗೋಡು ಗ್ರಾಮ ಮಂಡ್ಯ ಜಿಲ್ಲೆಯಲ್ಲಿದೆ. ಸುಮಾರು 40 ವರ್ಷಗಳ ಹಿಂದೆ ರಾಮ ಭಜನಾ ಮಂಡಳಿ ಎಂಬಂತ ಒಂದು ಭಜನಾ ಮಂದಿರದವರು, ನಾವು ಹನುಮನ ಭಕ್ತರು, ಶ್ರೀರಾಮನ ಭಕ್ತರು, ಅದಕ್ಕೋಸ್ಕರ ಪ್ರತಿ ವರ್ಷ ಇಲ್ಲಿ ಹನುಮನ ಕಾರ್ಯ ನಡೆಯುತ್ತಾ ಇದೆ, ಶ್ರೀರಾಮನ ಕಾರ್ಯ ನಡೆಯುತ್ತಾ ಇದೆ ಎಂಬ ಹಿನ್ನೆಲೆಯಲ್ಲಿ ಒಂದು ಹನುಮ ಧ್ವಜವನ್ನು ಸ್ಥಾಪನೆಯನ್ನು ಮಾಡ್ತಾರೆ. ಆ ಹನುಮ ಧ್ವಜವನ್ನು ಸ್ಥಾಪನೆ ಮಾಡಿದ್ದು ವಿಶ್ವ ಹಿಂದೂ ಪರಿಷತ್ನವರಲ್ಲ, ಬಜರಂಗ ದಳದವರಲ್ಲ, ಸಂಘ ಪರಿವಾರದವರಲ್ಲ, ಕೆರೆಗೋಡು ಗ್ರಾಮದ ಅಲ್ಲಿಯ ಗ್ರಾಮಸ್ಥರು. ಆ ಗ್ರಾಮಸ್ಥರಲ್ಲಿ ಎಲ್ಲ ರಾಜಕೀಯ ಪಕ್ಷದವರಿದ್ದಾರೆ, ಬಿಜೆಪಿ ಅವರಿದ್ದಾರೆ, ಕಾಂಗ್ರೆಸ್ನವರಿದ್ದಾರೆ, ಜೆಡಿಎಸ್ನವರಿದ್ದಾರೆ ಮತ್ತು ಎಲ್ಲ ಸಂಘಟನೆಗಳಿದೆ. ಹೀಗಾಗಿ ಎಲ್ಲರೂ ಒಟ್ಟಿಗೆ ಸೇರಿ ಆ ಧ್ವಜಸ್ತಂಭವನ್ನು ಸ್ಥಾಪನೆ ಮಾಡಿ ನಿರಂತರವಾಗಿ 40 ವರ್ಷಗಳ ಕಾಲ ಆ ಧ್ವಜಸ್ತಂಭದಲ್ಲಿ ಹನುಮ ಧ್ವಜ ಹಾರಾಡ್ತಿತ್ತು. ಮೊನ್ನೆ ಮೊನ್ನೆ ಅಯೋಧ್ಯೆಯಲ್ಲಿ 22ನೇ ತಾರೀಕು ಭವ್ಯವಾದ ರಾಮ ಮಂದಿರದ ನಿರ್ಮಾಣ ಆಗಬೇಕು. ಜಗತ್ತು ಇವತ್ತು ಅದನ್ನು ಸಂಭ್ರಮದಿಂದ ಆಚರಣೆ ಮಾಡ್ತಾ ಇದೆ. ಸಣ್ಣದಾದಿದ್ದಂಥ ಮಂದಿರ ಅದು ಭವ್ಯವಾಗಿ ದೊಡ್ಡದಾಗಿ ನಿರ್ಮಾಣ ಆಗಿದೆ ಎಂಬ ಹಿನ್ನೆಲೆಯಲ್ಲಿ ಕೆರಗೋಡಿನ ಗ್ರಾಮಸ್ಥರು ನಮ್ಮ ಇಲ್ಲಿಯ ಹನುಮ ಧ್ವಜ ಅದು ಸಣ್ಣದಿದೆ, ಅಯೋಧ್ಯೆಯಲ್ಲಿ ಮಂದಿರ ದೊಡ್ಡದಾಗಿದೆ, ಅದಕ್ಕೋಸ್ಕರ ಒಂದು 108 ಅಡಿ ಕಂಬದಲ್ಲಿ ಹನುಮ ಧ್ವಜವನ್ನು ಹಾಕುವ ಎಂಬ ಉದ್ದೇಶದಿಂದ ಗ್ರಾಮಸ್ಥರು ಎಲ್ಲರೂ ದುಡ್ಡು ಸಂಗ್ರಹ ಮಾಡಿ ಸುಮಾರು 4ರಿಂದ 5 ಲಕ್ಷ ರೂಪಾಯಿ ಸಂಗ್ರಹ ಮಾಡಿ 108 ಅಡಿ ಎತ್ತರದ ಒಂದು ಧ್ವಜವನ್ನು ಸ್ಥಾಪನೆ ಮಾಡಿ ಅದರಲ್ಲಿ ಹನುಮ ಧ್ವಜವನ್ನು ಹಾರಾಡಿಸ್ತಾರೆ. ಯಾರ್ದು ವಿರೋಧ ಇರಲಿಲ್ಲ. ಪಂಚಾಯಿತಿಯಲ್ಲಿ ಅನುಮತಿ ತಗೊಳ್ಬೇಕಾದ್ರೆ ಪಂಚಾಯಿತಿಯವರು ಆದೇಶವನ್ನು ಕೊಟ್ಟರು. ಅವರು ಹೇಳಿದ್ರು, ನೀವು ಇದರಲ್ಲಿ ರಾಷ್ಟ್ರ ಧ್ವಜವನ್ನು ಹಾಕ್ಬೇಕು, ಕನ್ನಡ ಧ್ವಜವನ್ನು ಹಾಕ್ಬೇಕು. ಸರಿ, ನಿಮ್ದು ಒಪ್ಪಿಗೆ ಇದೆ.
ಇಡೀ ವರ್ಷದ 365 ದಿವಸಗಳಲ್ಲಿ 3 ದಿವಸ ಆಗಸ್ಟ್ 15ನೇ ತಾರೀಕು, ಜನವರಿ 26ನೇ ತಾರೀಕು ನಾವು ರಾಷ್ಟ್ರಧ್ವಜವನ್ನು ಹಾರಿಸ್ತೀವಿ. ನವೆಂಬರ್ 1ನೇ ತಾರೀಕು ಕನ್ನಡ ರಾಜ್ಯದ ಧ್ವಜವನ್ನು ನಾವು ಹಾರಿಸ್ತೀವಿ ಎಂಬಂತಹ ಒಂದು ಒಪ್ಪಿಗೆಯನ್ನು ಪಡೆದುಕೊಂಡು ಇವರು ಧ್ವಜವನ್ನು ಹಾಕಿದ್ದಾರೆ. ಬಂಧುಗಳೇ, ರಾಷ್ಟ್ರಧ್ವಜದ ಮೇಲೆ ಗೌರವ ಇದೆ ನಮ್ಗೆ, ಕನ್ನಡ ಧ್ವಜದ ಮೇಲೆ ಗೌರವ ಇದೆ. ಅದೇ ರೀತಿ ನಮ್ಮ ಶ್ರದ್ಧಾ ಬಿಂದುವಾದಂತಹ ಭಗವದ್ ಧ್ವಜ ಇರ್ಬೋದು, ಹನುಮ ಧ್ವಜ ಇರ್ಬೋದು, ಇದರ ಮೇಲೇನು ನಮಗೆ ನಂಬಿಕೆ ಗೌರವವೂ ಇದೆ. ಆ ಕಾರಣಕ್ಕೋಸ್ಕರ ಅಲ್ಲಿ ನಿರಂತರವಾಗಿ 30-40 ವರ್ಷಗಳ ಕಾಲದಿಂದ ಹನುಮ ಧ್ವಜವನ್ನು ಹಾರಾಡಿಸ್ತಾ ಇದ್ದಾರೆ. ಆದ್ರೆ ಮೊನ್ನೆ ಮೊನ್ನೆ ಏಕಾಏಕಿ ಜನವರಿ 26ನೇ ತಾರೀಕು ಗ್ರಾಮಸ್ಥರೆಲ್ಲ ಸೇರಿ ರಾಷ್ಟ್ರಧ್ವಜವನ್ನು ಹಾರಿಸಿದ್ರು. ಆ ರಾಷ್ಟ್ರಧ್ವಜವನ್ನು ಹಾರಿಸಬೇಕಾದ್ರೆ ಅಲ್ಲಿಯ ಜಿಲ್ಲಾ ಗ್ರಾಮ ಪಂಚಾಯತಿನ ಅಧ್ಯಕ್ಷರು, ಅಲ್ಲಿಯ ಜನಪ್ರತಿನಿಧಿಗಳು, ಅಲ್ಲಿಯ ಸಮಾಜದ ಮುಖಂಡರು ಎಲ್ಲರನ್ನು ಕರೆದು ಯಾವ ರೀತಿ ಇಡೀ ದೇಶದಲ್ಲಿ ಆ ಪ್ರಜಾಪ್ರಭುತ್ವ ದಿನವನ್ನು ಬಹಳ ಗೌರವದಿಂದ ಆಚರಣೆ ಮಾಡ್ತೀವಿ, ಅದೇ ರೀತಿ ಗೌರವದಿಂದ ಕೆರೆಗೋಡು ಗ್ರಾಮದ ಗ್ರಾಮಸ್ಥರು ಧ್ವಜವನ್ನು ಹಾಕಿದ್ರು. ಸಹಜವಾಗಿ ಬೆಳಿಗ್ಗೆ ಹಾಕಿದ್ರೆ ಸಂಜೆ ಹೊತ್ತು ನಾವು ಆ ಧ್ವಜವನ್ನು ತೆಗೆಯಲೇಬೇಕು. ನಮ್ಮ ರಾಷ್ಟ್ರಧ್ವಜಕ್ಕೊಂದು ಕಾನೂನು ಇದೆ, ಒಂದು ನೀತಿ ಇದೆ. ಅದನ್ನು ಹಾಕ್ಬೇಕಾದ್ರೆ ರಾಷ್ಟ್ರಗೀತೆ ಹಾಕ್ಬೇಕು, ಇದೇ ರೀತಿಯಲ್ಲಿ ಹಾಕ್ಬೇಕೆಂಬಂತ ಒಂದು ನೀತಿ ಇದೆ. ಆ ಕಾರಣಕ್ಕೋಸ್ಕರ ರಾಷ್ಟ್ರಧ್ವಜವನ್ನು ಹಾಕಿದ್ರು. ಸಂಜೆ ಹೊತ್ತು ರಾಷ್ಟ್ರಧ್ವಜವನ್ನು ತೆಗೆದು ಅಲ್ಲಿ ಹನುಮ ಧ್ವಜವನ್ನು ಹಾಕಿದ್ರು. ಆದ್ರೆ ಜನವರಿ 28ನೇ ತಾರೀಕು ಏಕಾಏಕಿ ಬಂದು ಸಿದ್ದರಾಮಯ್ಯನ ಆದೇಶದ ಮೇರೆಗೆ ಶಾಸಕರಾದಂತಹ ರವಿಯವರು ಅಲ್ಲಿಯ ಜಿಲ್ಲಾ ಪಂಚಾಯತ್ನ ಅಧಿಕಾರಿಗಳನ್ನು, ಅಲ್ಲಿಯ ಜಿಲ್ಲೆಯ ಪೊಲೀಸ್ ಅಧಿಕಾರಿಗಳನ್ನು ಉಪಯೋಗ ಮಾಡಿ ಅಲ್ಲಿ ಹನುಮ ಧ್ವಜವನ್ನು ಇಳಿಸಿ ರಾಷ್ಟ್ರಧ್ವಜವನ್ನು ಹಾಕಿದ್ರು. ನಮ್ಗೇನು ಅಭ್ಯಂತರ ಇಲ್ಲ. ಅವರಿಗೆ ಗೊತ್ತು, ರಾಷ್ಟ್ರಧ್ವಜವನ್ನು ಹಾಕಿದ್ರೆ ಇದನ್ನು ಯಾರೂ ವಿರೋಧ ಮಾಡುವುದಿಲ್ಲ ಮತ್ತು ಇದನ್ನು ಯಾರೂ ತೆಗೆಯಲಿಕ್ಕೆ ಬರುವುದಿಲ್ಲ. 30 ವರ್ಷಗಳಿಂದ 40 ವರ್ಷಗಳಿಂದ ಈ ಗ್ರಾಮದಲ್ಲಿ ಯಾವುದೇ ಗಲಾಟೆ, ಯಾವುದೇ ಸಂಘರ್ಷ ಇಲ್ಲದೆ ಈ ಧ್ವಜವನ್ನು ಹಾರಾಡಿಸ್ತಾ ಇದ್ರು, ರಾಷ್ಟ್ರಧ್ವಜವನ್ನು ಹಾಕ್ತಾ ಇದ್ರು, ಕನ್ನಡ ಧ್ವಜವನ್ನು ಹಾಕ್ತಾ ಇದ್ರು. ಆದ್ರೆ ನೀವು ಯಾರ್ದೋ ತುಷ್ಟೀಕರಣಕ್ಕೋಸ್ಕರ, ಯಾರ್ದೋ ವೋಟ್ ಬ್ಯಾಂಕಿಗೋಸ್ಕರ ಆ ರಾಷ್ಟ್ರಧ್ವಜವನ್ನು, ಹನುಮ ಧ್ವಜವನ್ನು ತೆಗೆದು ರಾಷ್ಟ್ರಧ್ವಜವನ್ನು ಹಾಕಿದ್ರಿ. ಇದಕ್ಕೆ ನಮ್ದು ವಿರೋಧ ಇದೆ.
ರಾಷ್ಟ್ರಧ್ವಜ ಹಾಕುವುದಕ್ಕೆ ನಮ್ದು ವಿರೋಧ ಇಲ್ಲ. ಇವತ್ತು ನಾವು ಹೇಳ್ತಾ ಇದ್ದೀವಿ, ಕೆರಗೋಡಿನ ಗ್ರಾಮಸ್ಥರು ಹೇಳ್ತಾ ಇದ್ದಾರೆ, ಆ ಹನುಮ ಧ್ವಜದ ಜೊತೆ ಇನ್ನೊಂದು ಅದಕ್ಕಿಂತ ದೊಡ್ಡದಾದಂತ ರಾಷ್ಟ್ರಧ್ವಜದ ಅನ್ನು ನಿರ್ಮಾಣ ಮಾಡ್ತೀವಿ, ಅದರ ಜೊತೆ ರಾಷ್ಟ್ರಧ್ವಜನು ಹಾರಾಟ ಆಗ್ಲಿ, ನಮ್ದೇನು ಅಭ್ಯಂತರ ಇಲ್ಲ. ಆದರೆ ಪ್ರತಿ ವರ್ಷ ನಮ್ಮ ನಂಬಿಕೆ, ನಮ್ಮ ಧಾರ್ಮಿಕತೆಗೆ ಅನುಗುಣವಾಗಿ ನಾವು ಹನುಮ ಧ್ವಜವನ್ನು ಹಾಕ್ತಾ ಇದ್ದೀವಿ, ಅದನ್ನು ತೆಗೆದದ್ದಕ್ಕೆ ನಮ್ದು ವಿರೋಧ ಇದೆ ಎಂಬಂತ ಸ್ಪಷ್ಟವಾದಂತ ಸಂದೇಶವನ್ನು ಇವತ್ತು ಸರ್ಕಾರಕ್ಕೆ ಅಲ್ಲಿಯ ಗ್ರಾಮಸ್ಥರು ಕೊಟ್ಟಿದ್ದಾರೆ ಬಂಧುಗಳೇ. ಆದರೆ ನಮ್ಮ ದುರ್ದೈವ, ರಾಜ್ಯದಲ್ಲಿ ಹಿಂದೂ ವಿರೋಧಿ ಸಿದ್ದರಾಮಯ್ಯನ ಸರ್ಕಾರ, ಹಿಂದೂ ವಿರೋಧಿ ಕಾಂಗ್ರೆಸ್ ಸರ್ಕಾರ ಇವತ್ತು ಯಾವಾಗ ಚುನಾವಣೆಯಲ್ಲಿ ಗೆದ್ದು ಬಂತು ಅವತ್ತಿನಿಂದ ನಿರಂತರವಾಗಿ ಹಿಂದೂ ವಿರೋಧಿ ಕಾರ್ಯಗಳನ್ನು ಮಾಡಿಕೊಂಡು ಬರ್ತಾ ಇದೆ. ಚುನಾವಣೆಯನ್ನು ಗೆಲ್ಲಬೇಕಾದ್ರೆ ಒಂದು ಹೊಸ ಅಸ್ತ್ರವನ್ನು ಉಪಯೋಗ ಮಾಡಿದ್ರು, ಬಜರಂಗ ದಳವನ್ನು ಬ್ಯಾನ್ ಮಾಡ್ತೀವಿ. ಅರೆ, ಮುಸಲ್ಮಾನರಿಗೆ ಸಂತೋಷ ಆಯ್ತು, ಬಜರಂಗ ದಳ ಬ್ಯಾನ್ ಮಾಡ್ತಾರೆ ಕಾಂಗ್ರೆಸ್ ಸರ್ಕಾರದವರು, ಅದಕ್ಕೋಸ್ಕರ ಕಾಂಗ್ರೆಸ್ಗೆ ಇವತ್ತು ಓಟನ್ನು ಹಾಕಿದ್ರು, ಸರ್ಕಾರ ಬಂತು. ಆದ್ರೆ ಇವತ್ತಿನ ತನಕ ಸಿದ್ದರಾಮಯ್ಯನ ನೇತೃತ್ವದ ಸರ್ಕಾರಕ್ಕೆ ಬಜರಂಗ ದಳವನ್ನು ಬ್ಯಾನ್ ಮಾಡ್ಲಿಕ್ಕೆ ಆಗ್ಲಿಲ್ಲ, ಅದು ಆಗುವುದೂ ಇಲ್ಲ, ಅದು ಆಗುವುದಿಲ್ಲ. ಆದರೆ ಮುಸಲ್ಮಾನರ ಓಟಿಗೋಸ್ಕರ, ಮುಸಲ್ಮಾನರನ್ನು ಮೆಚ್ಚಿಸ್ಲಿಕ್ಕೋಸ್ಕರ ಬಜರಂಗ ದಳದ ಬ್ಯಾನ್ನ ವಿಚಾರವನ್ನು ತೆಗೆದ್ರು. ಇವತ್ತು ವಾಪಸ್ ಕೆರಗೋಡು ಗ್ರಾಮದಲ್ಲಿ ಹನುಮ ಧ್ವಜವನ್ನು ತೆಗೆಯುವುದರ ಮುಖಾಂತರ ಮುಂದಿನ ಚುನಾವಣೆಯಲ್ಲಿ ಮುಸಲ್ಮಾನರ ಓಟ್ ಬೇಕು, ಮುಸಲ್ಮಾನರನ್ನು ಸಂತೋಷ ಪಡ್ಲಿಕ್ಕೋಸ್ಕರ ಇವತ್ತು ಧ್ವಜವನ್ನು ಕೆಳಗಿಳಿಸಿದ್ದಾರೆ. ಸಾಧ್ಯವಿಲ್ಲ ಸಿದ್ದರಾಮಯ್ಯನವರೇ, ಮೊದಲನೇ ಸಲ ನೀವು ಮೋಸ ಮಾಡಿದ್ರಿ ಜನತೆಗೆ, ಇವತ್ತು ವಾಪಸ್ಸು ಹನುಮ ಧ್ವಜವನ್ನು ತೆಗೆಯುವಂತ ಪ್ರಯತ್ನವನ್ನು ನೀವು ಮಾಡ್ತಾ ಇದ್ದೀರಿ. ನಾವು ಇದಕ್ಕೆ ಅವಕಾಶವನ್ನು ಕೊಡುವುದಿಲ್ಲ. ಇವತ್ತು ರಾಜ್ಯದಾದ್ಯಂತ ಹನುಮ ಧ್ವಜವನ್ನು ಮರುಸ್ಥಾಪನೆ ಮಾಡಲಿಕ್ಕೋಸ್ಕರ ಇವತ್ತು ರಾಜ್ಯದ ಎಲ್ಲಾ ಜಿಲ್ಲಾ ಕೇಂದ್ರಗಳಲ್ಲಿ ಇವತ್ತು ಪ್ರತಿಭಟನೆ ಆಗ್ತಾ ಇದೆ. ಹನುಮಾನ್ ಚಾಲೀಸವನ್ನು ಪಠನೆ ಮಾಡಿದ್ವಿ. ಯಾಕೆ ಹನುಮಾನ್ ಚಾಲೀಸವನ್ನು ಪಠನೆ ಮಾಡಿದ್ವಿ? ಶ್ರೀರಾಮ ಜಗತ್ತಿಗೆ ಮಾರ್ಗದರ್ಶನ ಮಾಡಿದಂತ ಒಬ್ಬ ಮಹಾನ್ ಮೇಧಾವಿ. ರಾಮನನ್ನು ಕೇವಲ ಮನುಷ್ಯರಂತೆ ನಾವು ಕಾಣುವುದಿಲ್ಲ, ಬದಲಾಗಿ ದೇವರಂತೆ ನಾವು ಪೂಜೆ ಮಾಡ್ತೀವಿ. ಆದರೆ ರಾಮನ ಶಿಷ್ಯ ಹನುಮಂತ ಹುಟ್ಟಿದಂತ ಊರು ಯಾವ್ದಾದ್ರೂ ಇದ್ರೆ ಅದು ಕರ್ನಾಟಕದಲ್ಲಿ. ಅಂತ ಕರ್ನಾಟಕದಲ್ಲಿ ಹುಟ್ಟಿದಂತ ಹನುಮಂತನನ್ನು ಇವತ್ತು ಕರ್ನಾಟಕದ ಗಲ್ಲಿ ಗಲ್ಲಿಗಳಲ್ಲಿ ಪೂಜೆ ಮಾಡ್ತಾರೆ. ಗಲ್ಲಿ ಗಲ್ಲಿಗಳಲ್ಲಿ ಆಂಜನೇಯನ ಮಂದಿರ ಇದೆ. ಗಲ್ಲಿ ಗಲ್ಲಿಗಳಲ್ಲಿ ಶನಿವಾರ ಹನುಮಾನ್ ದೇವಾಲಯಗಳಲ್ಲಿ ಇವತ್ತು ಪೂಜೆ ಪುರಸ್ಕಾರಗಳು ನಡೆಯುತ್ತಾ ಇದೆ. ಅಂತ ಹನುಮಂತನ ಶ್ರದ್ಧೆಗೋಸ್ಕರ, ಅಂತ ಹನುಮಂತನಿಗೋಸ್ಕರ ಇವತ್ತು ರಾಜ್ಯದ ಎಲ್ಲಾ ಕಡೆ ಹನುಮ ಧ್ವಜ ಇದೆ. ಇವತ್ತು ಹನುಮಾನ್ ಚಾಲೀಸ ಪಠಣವನ್ನು ಮಾಡಿದ್ವಿ.
ಸಂತ ತುಳಸಿದಾಸರು ಹನುಮಂತನ ಜೀವನವನ್ನು, ಅವನ ಮೇಲೆ ಇರುವಂತ ಭಕ್ತಿಯನ್ನು, ಅವನ ಮೇಲೆ ಇರುವಂತ ಶ್ರದ್ಧೆಯನ್ನು ಹನುಮಾನ್ ಚಾಲಿಸದ ಮುಖಾಂತರ ಪ್ರಕಟ ಮಾಡಿದ್ದಾರೆ.
ಹೋರಾಟ ಒಂದು ಕಡೆ ಆದರೆ ಹನುಮಂತನ ಶಾಪ ಈ ಸರ್ಕಾರಕ್ಕೆ ತಟ್ಟದೆ ಹೋಗುವುದಿಲ್ಲ.
ಇವತ್ತು ದೇಶದಲ್ಲಿ ಎಲ್ಲ ಹಿಂದೂಗಳು ಹನುಮಾನ್ ಚಾಲಿಸವನ್ನು ಪ್ರತಿ ದಿವಸ ಪಠನ ಮಾಡ್ತಾರೆ.
ಯಾಕಂದ್ರೆ 3ನೇ ತಿಂಗಳಲ್ಲಿ ಇದರ ಫಲಿತಾಂಶ ಇಡೀ ರಿಪೋರ್ಟ್ ಸಮೇತ ಈ ಸರ್ಕಾರಕ್ಕೆ ನೀಡಲಿಕ್ಕಿದೆ.
ಯಾಕೆಂತ ಹೇಳಿದ್ರೆ ಹನುಮಾನ್ ಚಾಲಿಸವನ್ನು ಪಠನ ಮಾಡಿದ್ರೆ ನಮ್ಗೆಲ್ಲರಿಗೆ ಶಕ್ತಿ ಬರುತ್ತೆ, ನಮ್ಗೆಲ್ಲರಿಗೆ ಭಕ್ತಿ ಬರುತ್ತೆ.
ಅದು ಒಂದು ಭಾಗ. ಅದರ ಬದಲು ನಾವು ಏನು ಇನ್ನು ಮುಂದಿನ ದಿನದಲ್ಲಿ ನಮ್ಮ ಎಲ್ಲ ಹಿರಿಯರೆಲ್ಲ ಸೇರಿಕೊಂಡು ನಾವು ಯಾವ ರೀತಿ ಹೋರಾಟವನ್ನು ಮಾಡಬೇಕು ಅಂತ ತೀರ್ಮಾನವನ್ನು ಮಾಡಿ 100ಕ್ಕೆ 100 ಈ ಹೋರಾಟವನ್ನು ನಾವು ಮಾಡ್ತೇವೆ.
ಅಯೋಧ್ಯೆಯ ರಾಮ ಮಂದಿರದಲ್ಲಿ ಮಂದಿರವನ್ನು ವಾಪಸ್ ನಿರ್ಮಾಣ ಮಾಡಲಿಕ್ಕೋಸ್ಕರ ಸುಮಾರು 7-8 ವರ್ಷಗಳ ಹಿಂದೆ ನಾವು ಇಡೀ ದೇಶಾದ್ಯಂತ ಹನುಮಾನ್ ಚಾಲೀಸ ಪಠಣವನ್ನು ಮಾಡಿದ್ವಿ. ಆ ಹನುಮಾನ್ ಚಾಲೀಸ ಪಠಣ ಸಾಮೂಹಿಕ ಮಾಡಿದ ಕಾರಣ ಅಯೋಧ್ಯೆಯಲ್ಲಿ ಭವ್ಯವಾದ ನಿರ್ಮಾಣ ಮಾಡಲಿಕ್ಕೆ ಇವತ್ತಾಯಿತು.
ಈಗಾಗಲೇ ನಾವು ನಿನ್ನೆ ಹನುಮಧ್ವಜವನ್ನು ಮಾರಾಟ ಮಾಡಬೇಕು ಸಂದೇಶವನ್ನು ಕೊಟ್ಟಾಗ ನಮ್ಮ ಈ ದಕ್ಷಿಣ ಕನ್ನಡ ಜಿಲ್ಲೆಯ ಭಾಗದಲ್ಲಿ ಎಲ್ಲ ಈಗಾಗಲೇ ಹನುಮ ಧ್ವಜವನ್ನು
ಅದೇ ರೀತಿ ಕೆರೆಗೋಡು ಗ್ರಾಮದಲ್ಲಿ ಕೂಡ ಹನುಮ ಧ್ವಜವನ್ನು ಮರುಸ್ಥಾಪನೆ ಮಾಡಲಿಕ್ಕೋಸ್ಕರ ಇವತ್ತು ರಾಜ್ಯದ ಎಲ್ಲ ಕಡೆ ಹನುಮಾನ್ ಚಾಲೀಸ ಪಠಣವನ್ನು ಮಾಡುವುದರ ಮುಖಾಂತರ ಆ ಹನುಮ ಧ್ವಜಕ್ಕೆ ಶಕ್ತಿ ತುಂಬುವಂತ ಕೆಲಸವನ್ನು ಇವತ್ತು ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳ ಮಾಡ್ತಾ ಇದೆ.
ಕೂಡ ಹನುಮ ಧ್ವಜವೇ ಕಾಣ್ತಾ ಇದೆ. ಯಾಕಂದ್ರೆ ಹನುಮಂತನ ಧ್ವಜ ಇವತ್ತಿನ ನಿನ್ನೆಯ ಧ್ವಜ ಅಲ್ಲ. ಮಹಾಭಾರತ ಯುದ್ಧದಲ್ಲಿ ಶ್ರೀಕೃಷ್ಣ ದೇವರು ಏನು ರಥವನ್ನು ಉಪಯೋಗ ಮಾಡಿದ್ದಾರೆ, ಅದರ ಮೇಲಿದ್ದಂತ ಹನುಮ ಧ್ವಜ. ಹಾಗಾಗಿ ಎಲ್ರಿಗೂ ಗೌರವ ಇದೆ, ನಮ್ಮ ನಂಬಿಕೆಗೆ ಅಪಮಾನವಾಗಿದೆ.
ಬಂಧುಗಳೇ, ಈಗಾಗಲೇ ರಾಜ್ಯ ಸರ್ಕಾರ ದೇಶದಲ್ಲಿ ವಿಭಜನೆಯ ವಿಷವನ್ನು ಬಿತ್ತುತ್ತಾ ಇದೆ. ಕರ್ನಾಟಕದಲ್ಲಿ ಇದ್ದಂತಹ ಒಬ್ಬ ಸಂಸದರು ನಮಗೆ ಪ್ರತ್ಯೇಕ ರಾಜ್ಯ ಬೇಕು, ಪ್ರತ್ಯೇಕ ದೇಶ ಬೇಕು ಎಂಬಂತ ಮಾತನ್ನು ಹೇಳ್ತಾ ಇದ್ದಾರೆ. ಇವತ್ತು ದೇಶವನ್ನು ವಿಭಜನೆ ಮಾಡುವಂತ ಷಡ್ಯಂತ್ರ, ಅದಕ್ಕೋಸ್ಕರ ಕೆರೆಗೋಡು ಗ್ರಾಮದಲ್ಲಿ ರಾಷ್ಟ್ರಧ್ವಜ ಮತ್ತು ಹನುಮ ಧ್ವಜವನ್ನು ವಿಂಗಡಣೆ ಮಾಡಿ ಹಿಂದೂ ಸಮಾಜವನ್ನು ತುಂಡು ಮಾಡಬೇಕೆಂಬ ಕಾರಣಕ್ಕೋಸ್ಕರ ಇವತ್ತು ಒಂದು ಪ್ರತ್ಯೇಕವಾದಂತಹ ಸಂಚು ಇವತ್ತು ನಮ್ಮ ರಾಜ್ಯದಲ್ಲಿ ಆಗ್ತಾ ಇದೆ, ಇವತ್ತು ನಮ್ಮ ದೇಶದಲ್ಲಿ ಆಗ್ತಾ ಇದೆ. ನಾನು ಈ ಮಾಧ್ಯಮದ ಮುಖಾಂತರ ರಾಜ್ಯ ಸರ್ಕಾರಕ್ಕೆ ಆಗ್ರಹವನ್ನು ಮಾಡ್ತಾ ಇದ್ದೀನಿ. ಮಾಧ್ಯಮದ ಮುಖಾಂತರ ಸಿದ್ದರಾಮಯ್ಯನವರ ನೇತೃತ್ವದ ಕಾಂಗ್ರೆಸ್ ಸರ್ಕಾರಕ್ಕೆ ಆಗ್ರಹವನ್ನು ಮಾಡ್ತಾ ಇದ್ದೀನಿ. ಯಾರು ಈ ಹನುಮ ಧ್ವಜವನ್ನು ತೆಗೆಯಲಿಕ್ಕೆ ಸಹಕಾರ ನೀಡಿದಂತ ಅಲ್ಲಿಯ ಶಾಸಕ ರವಿ ಅವರಿಗೆ ಎಚ್ಚರಿಕೆ ಕೊಡ್ಲಿಕ್ಕೆ ಅಲ್ಲಿ ಇಚ್ಛೆ ಪಡ್ತೀನಿ. ಇವತ್ತು ನಾವು ರಾಜ್ಯದಲ್ಲಿ ಸಾಂಕೇತಿಕವಾಗಿ ಇವತ್ತು ನಾವು ಹನುಮಾನ್ ಚಾಲೀಸ ಮತ್ತು ಪ್ರತಿಭಟನೆಯನ್ನು ಮಾಡ್ತಾ ಇದ್ದೀವಿ. ಕರ್ನಾಟಕದಲ್ಲಿ ಇರುವಂತಹ ಎಲ್ಲ ಬಜರಂಗ ದಳದ ಕಾರ್ಯಕರ್ತರು ಮಂಡ್ಯಕ್ಕೆ ಹೋಗ್ಲಿದ್ದಾರೆ. ಮಂಡ್ಯದ ಕೆರೆಗೋಡ್ನಲ್ಲಿ ನಾವು ವಾಸ್ತವವನ್ನು ಹೂಡ್ಲಿಕ್ಕಿದ್ದೇವೆ. ಅದು ಏನೇ ಆಗ್ಲಿ, ಯಾವ ರೀತಿ ಆಗ್ಲಿ, ಯಾವ ಹೋರಾಟವು ನಡೆಯಲಿ, ಯಾವ ಸಂಘರ್ಷವು ನಡೆಯಲಿ, ಯಾವ ಕೇಸು ಬೀಳಲಿ, ನಾವು ಸುಮ್ಮನೆ ಕುತ್ಕೊಂಡು ಹನುಮ ಧ್ವಜವನ್ನು ಹಾರಾಡಿಸ್ತೇವೆ.